ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಚುರುಮುರಿ ಚೂಡ. ಚುರುಮುರಿ ಚೂಡ ಅಂತಾರೆ ಅಥವಾ ಮಂಡಕ್ಕಿ ಒಗ್ಗರಣೆ ಅಂತಾರೆ ಅಥವಾ ಖಾರ ಮಂಡಕ್ಕಿ ಅಂತಾರೆ. ಇದು ಸಂಜೆ ಟೀ ಜೊತೆಗೆ ಟೀ ಟೈಮಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬಜ್ಜಿ ಇದ್ರಂತೂ ಸೂಪರಾಗಿರುತ್ತೆ. ಚುರುಮುರಿ ಚೂಡ ಮಾಡೋದಕ್ಕೆ ನೋಡಿ ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡುತ್ತಾ ಇರುವಾಗ ಕಡಲೆ ಬೀಜ ನಾನು ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಇದೆಲ್ಲ ಇದಕ್ಕೆ ತುಂಬ ಇಂಪಾರ್ಟೆಂಟು. ಇದರಲ್ಲಿ ಒಗ್ಗರಣೆಯಲ್ಲಿ ಕಡಲೆ ಬೀಜ ಅಂತೂ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಮ್ಮಿ ಅಥವಾ ಜಾಸ್ತಿನೂ ಹಾಕ್ಬೋದು. ಇದ್ರ ಜೊತೆಗೆ ನಾನು ನೋಡಿ ಒಂದು ಉಂಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ಸಮೇತ ಜಜ್ಜಿಬಿಟ್ಟು ಹಾಕಿದ್ದೀನಿ. ಸಿಪ್ಪೆ ಸಮೇತ ಜಜ್ಜಿ ಹಾಕಿ ಅಥವಾ ಸಿಪ್ಪೆ ತೆಗೆದುಬಿಟ್ಟು ಜಜ್ಜಿಬಿಟ್ಟು ಹಾಕ್ಬೋದು. ಇದು ಕಡಲೆ ಬೀಜ ಜೊತೆಗೇ ಇದನ್ನು ಫ್ರೈ ಆಗಲಿ. ಕಡಲೆ ಬೀಜ ಚೆನ್ನಾಗಿ ಕೆಂಪಗಾಗಲಿ. ಸ್ವಲ್ಪ ಸ್ಟೌನ ಕಮ್ಮಿ, ಉರಿನ ಕಮ್ಮಿ ಇಟ್ಬಿಟ್ಟು ಫ್ರೈ ಮಾಡಿದ್ರೆ ಚೆನ್ನಾಗಿ ಒಳಗಿಂದ ಬೆಂದು ಕಡಲೆ ಬೀಜ ತುಂಬ ರುಚಿಯಾಗತ್ತೆ. ಇಲ್ಲಿ ಇದ್ರ ಜೊತೆಲಿ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಇದಕ್ಕೆ ನಾನು ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಹುರ್ಗಡ್ಲೆ ನಾನು ಹಾಕ್ತಾಯಿದ್ದೀನಿ. ಇದೆಲ್ಲ ಇಷ್ಟಿಷ್ಟೇ ಹಾಕಬೇಕಂತಿಲ್ಲ, ಹೆಚ್ಚು ಕಮ್ಮಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಹುರ್ಗಡ್ಲೆನೂ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟಾದಮೇಲೆ ಸ್ಟೌನ ಆಫ್ ಮಾಡಿಬಿಟ್ಟು ನಾನು ಖಾರದ ಪುಡಿ ಹಾಕ್ತೀನಿ. ಆದರೆ ಬೇಗ ಎಣ್ಣೆ ಚೆನ್ನಾಗಿ ಬಿಸಿ ಇರುತ್ತಲ್ವ, ಅದರಲ್ಲಿ ಫ್ರೈ ಮಾಡಿದ್ರೆ ಸಾಕು ಖಾರದ ಪುಡಿನ. ಹಾಗಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಖಾರದ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ. ಮಂಡಕ್ಕಿ ಒಗ್ಗರಣೆಗೆ ಒಗ್ಗರಣೆ ರೆಡಿ ಇದೆ. ಈಗ ಬಾಣಲೆ ನಾನು ಸ್ಟೌವಿಂದ ಕೆಳಗಿಳಿಸ್ಕೊಂಡು ಅದಕ್ಕೆ ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮಂಡಕ್ಕಿ ಹಾಕಿರೋದು ವಿಡಿಯೋದಲ್ಲಿ ಬಂದಿಲ್ಲ. ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚುರುಮುರಿ ಚೂಡ ಅಥವಾ ಮಂಡಕ್ಕಿ ಒಗ್ಗರಣೆ ರೆಡಿ ಆಯಿತು. ತುಂಬಾ ಚೆನ್ನಾಗಾಗತ್ತೆ. ನಾನು ಗಟ್ಟಿ ಮಂಡಕ್ಕಿ ಹಾಕಿದ್ದೀನಿ. ಗಟ್ಟಿ ಮಂಡಕ್ಕಿ ಇಷ್ಟ ಇರೋರು ಗಟ್ಟಿ ಮಂಡಕ್ಕಿ ಹಾಕ್ಬೋದು ಅಥವಾ ಜೊಳ್ಳು ಮಂಡಕ್ಕಿನೂ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು 15 ದಿನ ಇದು ಬೇಕಾದ್ರೆ ಡಬ್ಬಿಲಿ ಹಾಕಿಟ್ಬಿಟ್ಟು ಕೂಡ ತಿನ್ಬೋದು, ಗರಿ ಗರಿಯಾಗಿರುತ್ತೆ. ಆವಾಗಲೇ ಬೇಕಂದರೆ ಆವಾಗಲೇ ಮಾಡ್ಕೊಂಡು ತಿನ್ಬೋದು. ಈಗ ನೋಡಿ ಚುರುಮುರಿ ಚೂಡ ಅಥವಾ ಮಂಡಕ್ಕಿ ಒಗ್ಗರಣೆ ರೆಡಿ ಇದೆ. ಟೀ ಟೈಮಲ್ಲಿ ತಿನ್ನೋಕ್ಕಂತೂ ತುಂಬಾ ರುಚಿಯಾಗತ್ತೆ ಇದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.